ವಿಶ್ಲೇಷಣೆಗೆ ಸ್ವಾಗತ. ಇವತ್ತಿನ ಮುಂದೆ ನಾವು ತರ್ತಾ ಇರ್ತಕ್ಕಂಥ ನೇರ ಪ್ರಸಾರದಲ್ಲಿ ಉಪರಾಷ್ಟ್ರಪತಿಯ ಚುನಾವಣೆ ಉಪರಾಷ್ಟ್ರಪತಿಯ ಚುನಾವಣೆ ಒಂಬತ್ತನೇ ತಾರೀಕು ನಡೀತಾ ಇದೆ. ಸೊ ಈ ಒಂಬತ್ತನೇ ತಾರೀಕು ನಡೀತಾ ಇರ್ತಕ್ಕಂಥ ಈ ಚುನಾವಣೆ ಇಡೀ ದೇಶದ ಒಂದು ಮಹತ್ವದ ಬದಲಾವಣೆಯನ್ನ ತರ್ತಾ ಇದೆ. ಈ ಬದಲಾವಣೆಯನ್ನ ಏನ್ ತರುತ್ತೆ ಮತ್ತು ಇದರಲ್ಲಿ ಆ ಮೋದಿ ಸರ್ಕಾರದ ಭವಿಷ್ಯ ಕೂಡ ಅಡಗಿದೆ. ಸೊ ಈ ಭವಿಷ್ಯ ಹೇಗೆ ಆ ಇಡೀ ಒಂದು ಆ ದಿಕ್ಕನ್ನ ಬದಲಾಯಿಸುತ್ತೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಚರ್ಚೆ ಆಗ್ತಾ ಇದೆ. ಸೊ ಈ ಈ ಚರ್ಚೆಯಿಂದ ಅಂದ್ರೆ ಸರ್ಕಾರ ಉರುಳುತ್ತಾ ಇರುತ್ತಾ ಅನ್ನೋದು ಕೂಡ ಆಗ್ತದೆ. ಸೊ ಇದ್ರೆಲ್ಲವನ್ನ ಇವತ್ತು ಚರ್ಚೆ ಮಾಡೋಣ ನಿಮ್ ಮುಂದೆ. ಆ ಈ ಚರ್ಚೆ ಈಗ ಕೆಲವೇ ನಿಮಿಷಗಳ ಆರಂಭ, ಸೆಕೆಂಡ್ಗಳ ಆರಂಭ ಮಾಡೋಣ. ಇವತ್ತಿನ ಚರ್ಚೆ ಮೋದಿಯ ಸೀಟ್ ಭದ್ರವಾಗಿದೆಯಾ ಇಲ್ವೇ ಅಂತ. ಸೊ ಬಹಳ ಸ್ಪಷ್ಟವಾಗಿದೆ, ಬಹಳ ಸ್ಪಷ್ಟವಾಗಿದೆ ಪ್ರಧಾನಿ ನರೇಂದ್ರ ಮೋದಿ ಅವರ ಒಂದು ಭವಿಷ್ಯ. ಇಲ್ಲಿ ಉಪ ರಾಷ್ಟ್ರಪತಿ ಚುನಾವಣೆಯನ್ನ ಉಪರಾಷ್ಟ್ರಪತಿಯ ಚುನಾವಣೆಗೆ ಅಭ್ಯರ್ಥಿ B Sudarshan Reddy B Sudarshan Reddy India ಒಕ್ಕೂಟದ ಅಭ್ಯರ್ಥಿ. ಸೊ ಇವರು ಇಂಡಿಯಾ ಒಕ್ಕೂಟದ ಅಭ್ಯರ್ಥಿ ಇವರು ಏನು ಮತವನ್ನ ಕೇಳ್ತಾ ಇದ್ದಾರೆ, ಇಡೀ ದೇಶದ ಸಂಸದರ ಮತವನ್ನ ಕೇಳ್ತಾ ಇದ್ದಾರೆ. ಬರೀ ಇಂಡಿಯಾ ಒಕ್ಕೂಟದ ಮತದಾರರನ್ನ ಕೇಳ್ತಾ ಇದ್ದಾರೆ. ಮತ ಚಲಾಯಿಸುವ ಸಂದರ್ಭದಲ್ಲಿ ಪಕ್ಷ ನಿಷ್ಠೆಯನ್ನ ಬದಿಗಿಡಿ, ದೇಶದ ಮೇಲೆ ನಿಮಗಿರುವ ಪ್ರೀತಿಯನ್ನ ಗಮನದಲ್ಲಿಡಿ ಅಂತ ಹೇಳಿ ಉಪರಾಷ್ಟ್ರಪತಿ ಚುನಾವಣೆಯ ಅಭ್ಯರ್ಥಿ ಬಿ ಸುದರ್ಶನ್ ರೆಡ್ಡಿ ಅವರ ಮನವಿ ಇದೆ. ನನಗಾಗಿ ಬೆಂಬಲ ಕೊಡಿ ಎಂದು ನಾನು ನಿಮ್ಮನ್ನು ಕೇಳ್ತಾ ಇಲ್ಲ. ನಮ್ಮ ದೇಶವನ್ನ ಸಾರ್ವಭೌಮ ಪ್ರಜಾಪ್ರಭುತ್ವ ಗಣರಾಜ್ಯ ಅಂತ ವ್ಯಾಖ್ಯಾನಿಸುವ ಮೌಲ್ಯಗಳಿಗೆ ಬೆಂಬಲ ಕೊಡಿ. ಈ ಈ ಮಾತಿದೆಯಲ್ಲ, ಇದು ಯಾಕೆ ಈ ಮಾತು ಹೇಳ್ತಾ ಇದ್ದಾರೆ ಅಂತಂದ್ರೆ, ನಮ್ಮ ದೇಶದ ಪ್ರಜಾಪ್ರಭುತ್ವವನ್ನ, ನಮ್ಮ ದೇಶದ ಸಂವಿಧಾನವನ್ನ ಧಿಕ್ಕರಿಸುವ ಮತ್ತು ಅದನ್ನ ನಾಶ ಮಾಡ್ತಕ್ಕಂಥ ಐಡಿಯಾಲಜಿ ಹೊಂದಿರತಕ್ಕಂಥ ಮತ್ತು ಅದು ಯಾವುದೇ ಕಾರಣಕ್ಕೂ ಒಕ್ಕೂಟ ವ್ಯವಸ್ಥೆ ಜಾರಿಯಲ್ಲಿ ಇರಬಾರ್ದು ಅಂತ ಹೇಳ್ತಕ್ಕಂಥ ರಾಧಾಕೃಷ್ಣನ್, ಆರ್ ಎಸ್ ಎಸ್ ನ ಪಕ್ಕಾ ಕಾರ್ಯಕರ್ತ, ತಮಿಳುನಾಡಿನ ಬಿಜೆಪಿಯ ಅಧ್ಯಕ್ಷರಾಗಿದ್ದವರು, ರಾಜ್ಯಪಾಲ, ಮಹಾರಾಷ್ಟ್ರದ ರಾಜ್ಯಪಾಲರಾಗಿದ್ದವರು ರಾಧಾಕೃಷ್ಣ ಅವರು ಇವತ್ತು ಉಪರಾಷ್ಟ್ರಪತಿಯ ಸ್ಥಾನಕ್ಕೆ ಬಂದ್ರೆ ಏನಾಗುತ್ತೆ ಅನ್ನೋ ಒಂದು ದೂರದೃಷ್ಟಿಯ ಹಿನ್ನೆಲೆಯಲ್ಲಿ ಈ ಒಂದು ಮತವನ್ನ ಕೇಳ್ತಾ ಇದ್ದಾರೆ ಸುದರ್ಶನ್ ರೆಡ್ಡಿ ಅವರು. ಚೀಫ್ ಚೀಫ್ ಜಸ್ಟಿಸ್ ಆಗ್ಬೇಕಾಗಿದ್ದವರು, ಸುಪ್ರೀಂ ಕೋರ್ಟ್ನ ಜಡ್ಜ್ ಜಡ್ಜ್ ಆಗಿದ್ದಂಥವ್ರು, ನ್ಯಾಯವನ್ನ ಎತ್ತಿ ಹಿಡಿದಂಥವ್ರು, ನ್ಯಾಯವಾದಿಗಳು. ಸೊ ನಿಮಗೆ ಪ್ರಜಾಪ್ರಭುತ್ವ ಉಳಿಸುವ, ಸಂವಿಧಾನ ಉಳಿಸುವ ವ್ಯಕ್ತಿ ಬೇಕೋ, ಆರ್ ಎಸ್ ಎಸ್ ನ ಸಿದ್ಧಾಂತ ಹೇಳ್ತಕ್ಕಂಥ ಮತ್ತು ಒಕ್ಕೂಟ ವ್ಯವಸ್ಥೆ ನಾಶ ಮಾಡ್ತಕ್ಕಂಥ ವ್ಯಕ್ತಿ ಈ ದೇಶದ ಉಪರಾಷ್ಟ್ರಪತಿ ಆಗ್ಬೇಕು ಅನ್ನೋ ನೇರವಾದ ಒಂದು ಪ್ರಶ್ನೆಯನ್ನ ಇವತ್ತು ಸುದರ್ಶನ್ ರೆಡ್ಡಿ ಸಂಸತ್ತಿನ ಮುಂದೆ ಇಟ್ಟಿದ್ದಾರೆ, ಸಂಸತ್ ಸದಸ್ಯರ ಮುಂದೆ ಇಟ್ಟಿದ್ದಾರೆ. ಈ ಹುದ್ದೆ ಜವಾಬ್ದಾರಿ ನನಗೆ ವಹಿಸುವ ಮೂಲಕ ನೀವು ಸಂಸದೀಯ ಸಂಪ್ರದಾಯಗಳನ್ನ ರಕ್ಷಿಸೋದಕ್ಕೆ ಮತ್ತು ರಾಜ್ಯಸಭೆಯ ಪ್ರಜಾಪ್ರಭುತ್ವ ನಿಜವಾದ ದೇವಾಲಯವಾಗಿ ನಿಲ್ಲುವಂತೆ ನೋಡ್ಕೊಳ್ಳೋಕೆ ನಂಗೆ ಸಹಾಯ ಮಾಡ್ತೀರಿ ಅಂತ ಕೂಡ ಕೇಳ್ತಾರೆ. ಅಂದ್ರೆ ರಾಜ್ಯಸಭೆ ಅನ್ನೋದು ಮೇಲ್ಮನೆ, ಅನ್ನೋ ಅಂದ್ರೆ ಅದೇ ಬುದ್ಧಿವಂತರ ಸಭೆ. ಅಲ್ಲಿ ಇಡೀ ದೇಶದ ಕಾನೂನುಗಳನ್ನು ವಿಮರ್ಶೆ ಆಗ್ಬೇಕು, ಕಾನೂನುಗಳ ಒಂದು ವಿಮರ್ಶೆ ಆಗಿ ಅಲ್ಲಿ ನಮ್ಮ ರಾಷ್ಟ್ರ ನಿರ್ಮಾಣ ಆಗ್ತಕ್ಕಂಥ ನಿರ್ಧಾರಗಳು ರಾಜ್ಯಸಭೆಯಲ್ಲಿ ಆಗ್ಬೇಕು. ಸೊ ಅಂತ ಒಂದು ಸುವರ್ಣ ಅವಕಾಶ ನಮಗಿದೆ, ಇದನ್ನ ನೀವು ನಮ್ಮನ್ನ ಕಾಪಾಡಿ, ನಮ್ಮನ್ನೆಲ್ಲ ನನ್ನ ಒಟ್ಟಾಗಿ ಆ ಕೊಡಿ ಅಂತ ಕೇಳ್ತಾರೆ. ನೀವು ಮತ ಚಲಾಯಿಸಿ ಕೇವಲ ಉಪರಾಷ್ಟ್ರಪತಿಯನ್ನ ಆಯ್ಕೆ ಮಾಡ್ತಾ ಇಲ್ಲ, ಈ ದೇಶವ ಚೈತನ್ಯವನ್ನು ತುಂಬತಕ್ಕಂಥ ಚುನಾವಣೆ ಆಗುತ್ತಿದ್ದು. ಆರ್ ಎಸ್ ಎಸ್ ನ ಸಿದ್ಧಾಂತ, ಆರ್ ಎಸ್ ಎಸ್ ನ ಸಿದ್ಧಾಂತವನ್ನು ನೀವು ಸಪೋರ್ಟ್ ಮಾಡಿದ್ರೆ ಏನಾಗುತ್ತೆ ಅನ್ನೋದು ಕೂಡ ಇವ್ರ ಪ್ರಶ್ನೆ. ವಿನಯದಿಂದ ಮತ್ತು ಬಲದೊಡ್ಡ ಜವಾಬ್ದಾರಿಯೊಂದಿಗೆ ಉಪರಾಷ್ಟ್ರಪತಿ ಹುದ್ದೆಯ ಅಭ್ಯರ್ಥಿಯಾಗಿ ನಿಮ್ಮ ಮುಂದೆ ನಿಂತಿದ್ದೇನೆ. ವಿನಯ ಇದು ಬಹಳ ಮುಖ್ಯ. ಇದು ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಯಾವುದೇ ಒಬ್ಬ ಪ್ರಜಾಪ್ರತಿನಿಧಿಗೆ ಯಾವುದೇ ಒಬ್ಬ ಪ್ರಜಾಪ್ರತಿನಿಧಿಗೆ ಪ್ರಜಾಪ್ರಭುತ್ವಕ್ಕೆ ನಾವು ಬಹಳ ಮುಖ್ಯವಾಗಿ ಇರಬೇಕಾದದ್ದು ವಿನಯ. ಇವತ್ತು ನಾವು ಸಾಕಷ್ಟು ರಾಜಕಾರಣಿಗಳ ಹೇಳಿಕೆ, ಇನ್ಕ್ಲೂಡಿಂಗ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೇಳಿಕೆಯನ್ನು ಕೂಡ ಇವತ್ತು ನಾವು ನೋಡಿದ್ದೀವಿ. ಸೊ ವಿನಯದಿಂದ ಮತ್ತು ಬಲುದೊಡ್ಡ ಜವಾಬ್ದಾರಿಯೊಂದಿಗೆ ಕೇಳ್ತಾ ಇರ್ತಕ್ಕಂಥ ಮಾತು. ಉಪರಾಷ್ಟ್ರಪತಿ ಹುದ್ದೆ ಅಭ್ಯರ್ಥಿಯಾಗಿ ನಿಮ್ಮ ಮುಂದೆ ನಿಂತಿದ್ದೇನೆ, ಎಲ್ಲರೂ ಒಟ್ಟಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆನ ಬಲಪಡಿಸೋಣ ಮತ್ತು ಭವಿಷ್ಯದ ಪೀಳಿಗೆಯ ಪರಂಪರೆಯನ್ನು ನಿರ್ಮಿಸೋಣ ಅಂತ ಹೇಳ್ತಾರೆ. ಅದೇ ಆರ್ ಎಸ್ ಎಸ್ ನ ವ್ಯಕ್ತಿಯನ್ನ ಕರೆದು ಕೂರಿಸ್ಕೊಂಡ್ರೆ ಏನಾಗುತ್ತೆ? ಕರೆದು ಕೂರಿಸ್ಕೊಂಡ್ರೆ ಏನಾಗುತ್ತೆ? ಅಲ್ಲಿ ಅವರ ಇದು ಅವ್ರ ಮಾತು. ಮತ್ತು ಬಹುತೇಕ ನಮ್ಮ ಬೇಕಿರುವ ಸಂಖ್ಯೆ ಮುಖ್ಯ ಅಲ್ಲ ಅಂತ ಹೇಳ್ತಾರೆ. ಸಂಖ್ಯೆ ಮುಖ್ಯ ಅಲ್ಲ, ಈಗ ನಮಗೆ ಪ್ರಜಾಪ್ರಭುತ್ವ ಉಳಿಬೇಕು. ಯಾಕಂದ್ರೆ ಪ್ರಜಾಪ್ರಭುತ್ವ ಯಾಕೆ ಉಳಿಬೇಕು ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ, ಮೋದಿ ಸರ್ಕಾರ ಕೆಲವೇ ದಿನಗಳ ಹಿಂದೆ ಒಂದು ಹೊಸ ಮಸೂದೆಯನ್ನ ತಂದಿದೆ. ಆ ಮಸೂದೆ ಅಂದ್ರೆ ಯಾವುದೇ ಮುಖ್ಯಮಂತ್ರಿ, ಮಂತ್ರಿ ಯಾರೇ ಆಗ್ಲಿ ಅವರ ಸ್ಥಾನವನ್ನು ಮೂವತ್ತು ದಿನದಲ್ಲಿ ಕಿತ್ತಾಕ್ಬೋದು. ಅಂದ್ರೆ ಜನ ಆಯ್ಕೆ ಮಾಡಿದಂತಹ, ಗೆಲ್ಲಿಸಿದಂತಹ ವ್ಯಕ್ತಿಯನ್ನ ಕೇವಲ ಮೂವತ್ತು ದಿನದಲ್ಲಿ ಕಿತ್ತಾಕಿ ಅವ್ರೇನು ಅಲ್ಲ ಅನ್ಸ್ಕೊಡ್ತಕ್ಕಂತ ಎಲ್ಲ ವ್ಯವಸ್ಥೆಯನ್ನ, ಅದರಲ್ಲೂ ವಿರೋಧ ಪಕ್ಷಗಳ ಒಂದು ಟಾರ್ಗೆಟ್ ಅನ್ನ ಮೋದಿ ಸರ್ಕಾರ ಮಾಡ್ಕೊಂಡು ಕೊಟ್ಟಿದೆ. ಅದರಲ್ಲೂ ಮೊದಲನೇ ಟಾರ್ಗೆಟ್ ಚಂದ್ರಬಾಬು ನಾಯ್ಡು, ಎರಡನೇ ಟಾರ್ಗೆಟ್ ನಿಶಿ ನಿತಿ ನಿತೀಶ್ ಕುಮಾರ್ ಮತ್ತು ಯಾರ್ಯಾರು ಇಂಡಿಯಾ ಒಕ್ಕೂಟದಲ್ಲಿ ಇದ್ದಾರೆ. ಇಂಡಿಯಾ ಒಕ್ಕೂಟ, not only India ಒಕ್ಕೂಟ, ಇಂಡಿಯಾ ಒಕ್ಕೂಟದಲ್ಲಿ ಯಾರು ಬಿಜೆಪಿಯ ನೀತಿಗಳನ್ನ ಬೆಂಬಲಿಸೋದಿಲ್ವೋ, ಯಾರು ಆರ್ ಎಸ್ ಎಸ್ ನ ನೀತಿಗಳನ್ನ ಬೆಂಬಲಿಸೋದಿಲ್ವೋ ಅವ್ ಅವರನ್ನ ಮಟ್ಟ ಹಾಕೋದಕ್ಕೆ ಅಸ್ತ್ರವನ್ನಾಗಿ ಇದನ್ನ ಬಳಸಲಾಗ್ತದೆ. ಇದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಎನ್ ಡಿ ಎ ಅಭ್ಯರ್ಥಿ ತಮಿಳುನಾಡವರು, ಹೀಗಾಗಿ ಕೆಲವರು ಚುನಾವಣೆಯನ್ನ ತಮಿಳು ಮತ್ತು ತೆಲುಗು ನಡುವಣ ಹಣಾಹಣಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಏನ್ ಹೇಳ್ತಾರೆ ಅಂದ್ರೆ ಅವರು ರಾಧಾಕೃಷ್ಣನ್ ಬ ನಾನು ಮತ್ತು ರಾಧಾಕೃಷ್ಣನ್ ಭಾರತೀಯರು, ಆ, ನಾವು ತಮಿಳು ನಾವು ತೆಲುಗು ಅಂತ ನಾವು ಹೇಳಲ್ಲ, ನೀವು ನೀವು ಹೇಳೋದೇ ತಪ್ಪು ಅಂತ ಹೇಳ್ತಾರೆ. ನಾಮಪತ್ರಿಕೆ ಆ ಸಲ್ಲಿಕೆ ಆದ ನಂತರ ಇದು ಒಬ್ಬ ವ್ಯಕ್ತಿಗೆ ಸಂಬಂಧಿಸಿದಲ್ಲ, ಹಾಗಾದ್ರೆ ಈ ಚುನಾವಣೆ ಅಂದ್ರೆ ಏನು? ನನಗೆ ಯಾವುದೇ ಅಜೆಂಡಾ ಇಲ್ಲ. ನಮ್ಮ ಅಭ್ಯರ್ಥಿ ಹದಿನೈದು ವರ್ಷದವರಿದ್ದಾಗ್ಲೇ ಆರ್ ಎಸ್ ಎಸ್ ಸೇರಿದ್ರು. ಇದು ಸೈದ್ಧಾಂತಿಕ ಹೋರಾಟ, ನಾನಾಗ್ಲೇ ಹೇಳಿದಾಗ ಇದು ಸೈದ್ಧಾಂತಿಕ ಹೋರಾಟ ನಿಜ. ಉದಾರ ಸಾಂವಿಧಾನಿಕ ಪ್ರಜಾಪ್ರಭುತ್ವವಾದಿಯ ಮತ್ತು ಸರ್ವೋತ್ತ ಸರ್ವ ಸರ್ವ ಸರ್ವೋತ್ಕೃಷ್ಟ ಆರ್ ಎಸ್ ಎಸ್ ವ್ಯಕ್ತಿಯ ನಡುವಣ ಹೋರಾಟ ಇದು. ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಒಂದು, ನಿಮ್ಮ ಮುಂದೆ ಇರ್ತಕ್ಕಂಥದ್ದು ಸಂಸದರಿಗೆ, ಇವತ್ತು ಸಂಸದರು ಯಾವುದೇ ಪಕ್ಷದ ಸಂಸದರಾಗಲಿ, ಇವತ್ತು ಅವ್ರ ಮುಂದೆ ಇರ್ತಕ್ಕಂಥ ಆಯ್ಕೆ ಒಂದು ಸಾಂವಿಧಾನಿಕ ಪ್ರಜಾಪ್ರಭುತ್ವ ವ್ಯವಸ್ಥೆ, ಇನ್ನೊಂದು ಸರ್ವ ಉತ್ಕೃಷ್ಟ ಆರ್ ಎಸ್ ಎಸ್ ನ ವ್ಯಕ್ತಿಯ ನಡುವೆ ವ್ಯಕ್ತಿ, ಇವರಿಬ್ಬರ ನಡುವೆ ಫೈಟ್. ಇವತ್ತು ನಮ್ಮ ರಾಜ್ಯದ, ನಮ್ಮ ದೇಶದ ಯಾವ ದಿಕ್ಕಿಗೆ ಹೋಗುತ್ತೆ ಅನ್ನೋದಕ್ಕೆ ಈ ಚುನಾವಣೆ ಸಾಕ್ಷಿ ಆಗುತ್ತೆ. ಆರ್ ಎಸ್ ಎಸ್ ನ ಅಜೆಂಡಾಗೆ ಹಿಂದುತ್ವ ಮತ್ತು ದ್ವೇ ಧರ್ಮ ಧರ್ಮಗಳ ನಡುವೆ ದ್ವೇಷ, ಮನುವಾದವನ್ನ ಮತ್ತು ಈ ದೇಶದಲ್ಲಿ ಕೇವಲ ಒಬ್ರು ಮಾತ್ರ ಇರಬೇಕು, ಉಳಿದವರು ಯಾರೂ ಇರಬಾರ್ದು ಅನ್ನೋ ರೀತಿಯ ಸಿದ್ಧಾಂತವನ್ನ ಇದು ಪ್ರತಿಪಾದಿಸಿ ಅದು ಅಲ್ಲಿಗೆ ಈ ದೇಶದ ಸಂಸದರು ಒಪ್ಕೋತಾರ ಅನ್ನೋ ಒಂದು ನಿರ್ಧಾರ ಇಲ್ಲ ಆಗುತ್ತೆ. ಇದು ಬಹಳ ಸ್ಪಷ್ಟವಾಗಿದೆ ಅವ್ರ ಮಾತು ಹೇಳ್ತಾರೆ. ನೀವು ನಕ್ಸಲಿಸಂನ ಬೆಂಬಲಿಸ್ತೀರಿ ಅಂತ ಆ ಆರೋಪ ಮಾಡಿದ್ರು ಅಂತ ಹೇಳಿ ಆ ಅಮಿತ್ ಶಾ ಅವ್ರ ಬಗ್ಗೆ ಕೇಳ್ತಾರೆ. ಅದಕ್ಕೆ ಕೇಳಿದಾಗ ಸಲ್ವಾ ಜುಡುಮ್, ಸಲ್ವಾ ಜುಡುಮ್ ಅನ್ನೋದು ನನ್ ತೀರ್ಪಲ್ಲ, ಅದು ಅವ್ರು ಹೇಳೋದು ಸುಪ್ರೀಂ ಕೋರ್ಟ್ ತೀರ್ಪದು. ತೀರ್ಪನ್ನ ಬರ್ದಿದ್ ನಾನು ನಿಜ, ಆದ್ರೆ ನಾನು ಯಾವ ಜಾಗದಲ್ಲಿ ಕೂತ್ಕೊಂಡಿದ್ದೆ, ಎಸ್ ಎಸ್ ನಿಜ್ಜರ್ ಅನ್ನೋರು ಕೂಡ ನನ್ನ ಪೀಠ ಪೀಠದಲ್ಲಿದ್ರು. ನಮ್ಮ ಮಧ್ಯೆ ಒಬ್ರೇ ಒಂದೇ ಒಂದು dissent, dissent note, dissent note ಅಂದ್ರೆ ಭಿನ್ನಾಭಿಪ್ರಾಯ, ಬೇರೆ ಬೇರೆ ಅಭಿಪ್ರಾಯ ನಮ್ಮ ನಡುವೆ ಇರ್ಲೇ ಇಲ್ಲ. ನಾನೇನ್ ಅಭಿಪ್ರಾಯ ಪಟ್ಟೆ ಆ ಜಡ್ಜ್ ಕೂಡ ಅದೇ ಅಭಿಪ್ರಾಯ ಪಟ್ಟಿದ್ರು, ಅವರೇನ್ ಅಭಿಪ್ರಾಯ ಪಟ್ಟರು ನಾನು ಅಭಿಪ್ರಾಯ ಪಟ್ಟಿದ್ದೆ. ಸೊ ಇದು ಸುಪ್ರೀಂ ಕೋರ್ಟ್ ನ ಜಡ್ಜ್ ತೀರ್ಪಿದು, ನಮ್ಮ ನನ್ನ ವೈಯಕ್ತಿಕ ತೀರ್ಪಲ್ಲ ಅದು. ಕಾನೂನು ಕಾನೂನು ನಡೆಯತಕ್ಕಂಥದ್ದು ಕಾನೂನು ನಿಯಮಗಳ ಮೇಲೆ ನಡೀತಕ್ಕಂಥದ್ದು, ವ್ಯಕ್ತಿಯ ಮೇಲೆ ನಡೆಯೋದಿಲ್ಲ ಅಂತ ಹೇಳ್ತಾರೆ.
ನನ್ನ ನಿವೃತ್ತಿಯ ಬಳಿಕ ಈ ಕುರಿತ ಮರುಪರಿಶೀಲನೆ ಕೋರಿ ಅರ್ಜಿ ಸಲ್ಲಿಸಲಾಗಿದೆ. ಛತ್ತೀಸ್ಗಢಕ್ಕೆ ಮಾತ್ರ ತೀರ್ಪು ಅನ್ವಯವಾಗುವಂತೆ ಸೀಮಿತಗೊಳಿಸಿ ಅರ್ಜಿಯನ್ನು ವಜಾಗೊಳಿಸಲಾಗಿದೆ. ಸಲ್ವಾ ಜುಡುಮ್ ಈಗಾಗಲೇ ಅಸ್ತಿತ್ವವೇ ಇಲ್ಲದ ಕಾರಣ ತೀರ್ಪು ಛತ್ತೀಸ್ಗಢಕ್ಕೆ ಮಾತ್ರ ಅನ್ವಯವಾಗುವಂತೆ ಸೀಮಿತಗೊಳಿಸುವ ಅಗತ್ಯ ಇರಲಿಲ್ಲ. ಯಾವುದೇ ತೀರ್ಪನ್ನು ಮರುಪರಿಶೀಲಿಸೋದಕ್ಕೆ, ಅದರ ಟಿಪ್ಪಣಿ ಮಾಡೋದಕ್ಕೆ ಒಪ್ಪಿತವಾದ ವಿಧಾನ ಇದೆ. ಇಂಥ ಸಂದರ್ಭದಲ್ಲಿ ತೀರ್ಪು ಬರೆದವರ ಕುರಿತಾಗಿ ಟೀಕೆ ಟಿಪ್ಪಣಿ ಮಾಡೋದಲ್ಲ. ನ್ಯಾಯಮೂರ್ತಿಯೊಬ್ಬರು ಸಾರ್ವಜನಿಕವಾಗಿ ತಮ್ಮ ತೀರ್ಪಿನ ತೀರ್ಪಿನ ಸಮರ್ಥನೆ ಮಾಡೋದಂಗೆ ಆಗ್ಬಾರ್ದು. ಇದು ಸುದರ್ಶನ್ ರೆಡ್ಡಿ ಅವರ ಮಾತುಗಳು. ಬಹಳ ಸ್ಪಷ್ಟವಾಗಿ ಇಡೀ ಒಂದು ದೇಶ ಇವತ್ತು ನೋಡ್ತಾ ಇದೆ. ಸೊ ಈ ದೇಶ ನೋಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಸಿದ್ಧಾಂತ ಗೆಲ್ಲುತ್ತೆ ಅನ್ನೋದು ಬಹಳ ಸ್ಪಷ್ಟವಾಗಿದೆ. ಈ ಸಿದ್ಧಾಂತ ಗೆಲ್ಲುತ್ತೆ ಅನ್ನೋದ್ರಲ್ಲೇ ಈ ಒಂದು ವಿಚಾರ ಅಡಗಿದೆ. ಸೊ ಇವತ್ತು ಆ ತೆಲುಗು ಭಾಷೆಯಲ್ಲಿ ತೆಲುಗು ಬಿಡ್ಡ ಅನ್ನೋ ಒಂದು ಚರ್ಚೆ ಕೂಡ ನಡೀತಾ ಇದೆ. ಸೊ ಇದ್ರ ಮಧ್ಯ ಸುದರ್ಶನ್ ರೆಡ್ಡಿ ಅವರು ತಮ್ಮ ಮತಗಳು ಹಾಕ್ಬೇಕು ಅನ್ನೋ ಸಂಸದರನ್ನ ಮನವಿ ಮಾಡ್ಕೊಂಡಿದ್ರೆ ಒಂದು ಪುಟ್ಟ ವಿಡಿಯೋ ಇದೆ, ನೋಡ್ಕೊಂಬರೋಣ ಅದನ್ನ.
గౌరవనీయులైన పార్లమెంట్ సభ్యులు, ప్రియమిత్రులైన మీకందరికీ మీ సుదర్శన్ రెడ్డి నమస్కారం. నేను మాట్లాడుతున్న సందర్భం మీకందరికీ తెలిసిందే. అయితే ఇది కేవలం నాకు మద్దతు ఇవ్వండి, నాకు ఓటు వేసి నన్ను గెలిపించండి గెలిపించండి అని అడగడానికి మాత్రమే కాదు, మీ కర్తవ్యం ఏమిటో మీకు గుర్తు చేయడానికి కూడా కాదు. అయినా ఇది మనం మాట్లాడుకోవాల్సిన ఒక సందర్భం. ఈ దేశం మీది, నాది, మనందరిది. దీని నిర్మాణంలో మనమందరం భాగస్వాములం. ఈ దేశ నిర్మాణం ముందు ప్రగతి రథం వైపు పయనించాలంటే పార్లమెంటరీ వ్యవస్థను, పార్లమెంటరీ ప్రజాస్వామ్యాన్ని, పార్లమెంటరీ సాంప్రదాయాల్ని గౌరవించుకోవాల్సినటువంటి అత్యవసరమైనటువంటి పరిస్థితి. పార్టీలకు అతీతంగా, రాజ్యాంగబద్ధంగా మీరు ఆత్మ ప్రబోధానుసారం ఆలోచించి, నిర్ణయించి ఈ దేశ భవిష్యత్తు నిర్మాణంలో పాల్గొనాలని ప్రార్థిస్తూ మీకు నమస్కరిస్తూ మీ సుదర్శన్ రెడ్డి.
ಇದು ಸುದರ್ಶನ್ ರೆಡ್ಡಿ ಅವರ ಮಾತು. ಅಂದ್ರೆ ಬಹಳ ಸ್ಪಷ್ಟವಾಗಿ ಅವ್ರು ಹೇಳ್ತಾರೆ, ಇದು ಸಂವಿಧಾನ ಮತ್ತು ಸಿದ್ಧಾಂತ ಸಿದ್ಧಾಂತಗಳ ನಡುವಿನ ಮಾತುಗಳು. ಸೊ ಈ ಮಾತುಗಳು ಸಿದ್ಧಾಂತದ ಏನು, ಈ ದೇಶದ ಸಿದ್ಧಾಂತ ಇರ್ತಕ್ಕಂಥದ್ದು ಒಂದು ಜಾತ್ಯತೀತತೆ, ಸರ್ವಧರ್ಮ ಸರ್ವಧರ್ಮ ಸಹಿಷ್ಣುತೆ ಮತ್ತು ಮಾನವೀಯತೆ ಮಾನವೀಯತೆ ಬಹಳ ಮುಖ್ಯವಾಗಿರ್ಬೇಕು ಅಂತ ಹೇಳಿ, ಮತ್ತು ಸಂವಿಧಾನ ಪ್ರಜಾಪ್ರಭುತ್ವ ಸಂವಿ ಆ ಆಗತ್ತೆ ಅಂತ ಹೇಳಿ ನಾವು ಗಮನಿಸ್ಬೇಕು. ಮತ್ತು ಈ ಒಂದು ಚುನಾವಣೆಯನ್ನ ಗೆಲ್ಲೋದ್ರಿಂದ ಚುನ ಇಂಡಿಯಾ ಒಕ್ಕೂಟ ಒಂದು ದೊಡ್ಡ ಮಟ್ಟದ ಒಂದು ಬದಲಾವಣೆಯನ್ನು ಕೂಡ ಇಲ್ಲಿ ಗಳಿಸ್ತಕ್ಕಂತ ಸಾಧ್ಯತೆ ಇದೆ. ಸೊ ಬದಲಾವಣೆ ಅಂದ್ರೆ ಈ ಬದಲಾವಣೆ ಅಂದ್ರೆ ಬದಲಾವಣೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸೊ ಈ ಚುನಾವಣೆ ಏನಾದ್ರು ಗೆದ್ರೆ, ಸೊ ಈ ಚುನಾವಣೆಯನ್ನ ಏನಾದ್ರು ಗೆದ್ರೆ ಆ ಒಂದು ದೊಡ್ಡ ಬದಲಾವಣೆಯನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಸೊ ಈ ನೋಡ್ಬೋದು ಅಂತಂದ್ರೆ ನಾವ್ ಹೇಳ್ತಾ ಇರೋದು, ಈ ಒಂದು ಚುನಾವಣೆ, ಈ ಚುನಾವಣೆಯಲ್ಲಿ ಗಮನಿಸ್ತಕ್ಕಂಥದ್ದು ನಾವು ಮುಖ್ಯವಾಗಿ. ಸೊ ಈ ಸುದರ್ಶನ್ ರೆಡ್ಡಿ ಅವರ ಸುದರ್ಶನ್ ರೆಡ್ಡಿ ಅವರ ಈ ಚುನಾ ಗೆದ್ರೆ ಇಡೀ ಮಾ ದೇಶದ ರಾಷ್ಟ್ರ ರಾಜಕೀಯವೇ ಬದಲಾಗುತ್ತೆ. ಈಗಾಗಲೇ ಬಿಜೆಪಿಯ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತರಿಂದ ಮೂವತ್ತೆರಡು ಸಂಸದರು ಬಿಜೆಪಿ ವಿರುದ್ಧವಾಗಿ ಮತ ಹಾಕೋದಕ್ಕೆ ಸಿದ್ಧವಾಗಿದೆ. ಮತ್ತು ಇಂಡಿಯಾ ಎನ್ ಡಿ ಎ ಒಕ್ಕೂಟದ ಎನ್ ಡಿ ಎ ಒಕ್ಕೂಟದ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಬಣ ತಮ್ಮ ವಿರುದ್ಧ ಈ ಒಂದು ವಿರುದ್ಧ ಮತ ಹಾಕೋದಕ್ಕೆ ಕೂಡ ಸಿದ್ಧ. ಸೊ ಇದ್ರ ನಡುವೆ ಅಂದ್ರೆ ಯಾಕೆ ಹಿಂಗಾಗ್ತಾರೆ, ನಾನು ಆಗ್ಲೇ ಹೇಳಿದಾಗೆ ವಿಶೇಷ ಕಾಯ್ದೆ, ಈ ವಿಶೇಷ ಕಾಯ್ದೆಯನ್ನ ಸೊ ಈ ವಿಶೇಷ ಕಾಯ್ದೆಯನ್ನ ನೀವು ಜಾರಿಗೆ ತಂದು ನಮ್ಮನ್ನೆಲ್ಲ ಹೆದರಿಸಿ ನಮ್ಮನ್ನ ಬ್ಲಾಕ್ ಮೇಲ್ ಮಾಡಿ ನಮ್ಮ ಸೊಂಟನ ಮುರಿದು ನೀವು ಕೂರ್ಸ ಕೂರಿಸ್ತೀರಾ, ನೀವು ನಮ್ಮನ್ನ ನಮ್ಮನ್ನ ಬಂಧಿಸೋ ವ್ಯವಸ್ಥೆ ಮಾಡ್ಕೋತೀರಾ? ಸೊ ಈ ಈ ಪ್ರಶ್ನೆಗೆ ಸೊ ಈ ಪ್ರಶ್ನೆಗೆ ಉತ್ತರ ಸೊ ಅವ್ರು ಏನ್ ಕೊಡ್ತಾರೆ ಅನ್ನೋದು ಕೂಡ ಬಹಳ ಮುಖ್ಯ. ಸೊ ಇದಕ್ಕೆ ಆ ಉತ್ತರ ಕೂಡ ಇಲ್ಲಿ ಬಹಳ ಸ್ಪಷ್ಟವಾಗಿ ನಾವು ನೋಡ್ಬೋದು, ಏನ್ ಏನು ಉತ್ತರ ಸಿಗುತ್ತೆ. ಸೊ ಉತ್ತರ ಏನ್ ಸಿಗುತ್ತೆ, ಒಂದು ಸಣ್ಣ ಎಕ್ಸಾಂಪಲ್ ಈ ಇವತ್ತು ನಾನು ನೋಡಿದ್ದು ಮೀಡಿಯಾದಲ್ಲಿ ನೋಡಿರ್ತಕ್ಕಂಥದ್ದು. ಸೊ ಒಂದು ಫೋಟೋ ಅಂದ್ರೆ ಈ ಚುನಾವಣೆ ಚುನಾವಣೆ ಬಂದಾಗ ಹೇಗೆ ನರೇಂದ್ರ ಮೋದಿ ಬಿಹೇವ್ ಮಾಡ್ತಾರೆ, ಹೇಗೆ ಅವರು ಬಿಹೇವ್ ಮಾಡ್ತಾರೆ ಅಂತ ಹೇಳಿ ನಿಮಗೆ ತೋರಿಸ್ಬೇಕು. ಅದು ವೆರಿ ಇಂಟ್ರೆಸ್ಟಿಂಗ್. ಏನಂತಂದ್ರೆ ಅವರು ಒಂದು ಬಿಜೆಪಿಯ ಒಂದು ಮಾ ಸಂಸದರ ಒಂದು ಸಭೆಗೆ ಹೋಗಿದ್ದಾರೆ. ಆ ಸಂಸದರ ಸಭೆಯಲ್ಲಿ ಹೋಗಿ ಅವರು ಕುತ್ಕೊಂಡಿದ್ದಾರೆ. ಸೊ ಆ ಕುತ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಕಾರ್ಯಾಗಾರದಲ್ಲಿ ಬಿಜೆಪಿ ಸಂಸದರ ಕಾರ್ಯಾಗಾರಕ್ಕೆ ಮೈತ್ರಿ ಎನ್ ಡಿ ಎ ಮೈತ್ರಿಕೂಟ ಸಂಸದ ಏನು ಇವ್ರಿಗೆ ಬಿಜೆಪಿಯ ಮೈತ್ರಿಕೂಟದ ಸಂಸದರಿಗೆ ಒಂದು ಡಿನ್ನರ್ ಔತಣಕೂಟವನ್ನ ಏರ್ಪಡಿಸಲಾಗಿತ್ತು. ಈ ಔತಣಕೂಟ ಏರ್ಪಡಿಸಿ ಸೊ ಈ ಔತಣಕೂಟ ಏರ್ಪಡಿಸಿ ಇದರಲ್ಲಿ ಆ ಒಂದು ಬದಲಾವಣೆಯನ್ನ ಹೇಗೆ ಬದಲಾವಣೆಯನ್ನ ಮಾಡ್ಬೇಕು, ಹೇಗೆ ವೋಟ್ ಕೇಳಬೇಕು ಅನ್ನೋದು ಕೂಡ ನಡೀತಾ ಇತ್ತು. ಸೊ ಆದ್ರೆ ಈ ಇದು ಫ್ಲಡ್ ಇರೋದ್ರಿಂದ, ಸೊ ಆ ಫ್ಲಡ್ ಇರೋದ್ರ ಕಾರಣಕ್ಕೋಸ್ಕರ ಈ ಈ ಒಂದು ಔತಣಕೂಟ ಬೇಡ ಅಂತ ಹೇಳಿ ಕೂಡ ಹೇಳಲಾಯ್ತು. ಸೊ ಈ ಔತಣಕೂಟದ ನಂತರ ಸೊ ನಾವು ಅಲ್ಲಿ ಫೋಟೋ ಬೇರೆ ಒಂದು ಸಭೆಯನ್ನ ಮಾಡಿ ಅಲ್ಲಿ ಮೋದಿಯವರನ್ನ ಮೋದಿ ಕೂತ್ಕೊಂಡ್ರು. ಒಂದ್ ಸ ಎಲ್ಲಿ ಕೂತ್ಕೊಂಡ್ರು ಅಂತಂದ್ರೆ ಕೊನೆಯ ಸಾಲಿನಲ್ಲಿ ಕೂತಿದ್ದಾರೆ. ಬಿಜೆಪಿಯ ಮೈತ್ರಿಕೂಟದ ಸಂಸದರಿಗಾಗಿ ಬಿಜೆಪಿ ಆಯೋಜಿಸಿದ ಕಾರ್ಯಾಗಾರದಲ್ಲಿ ಬಿಜೆಪಿಯ ನರೇಂದ್ರ ಮೋದಿ, ಪ್ರಧಾನಿ ನರೇಂದ್ರ ಮೋದಿ ಭಾನುವಾರ ಕೊನೆಯ ಸಾಲಿನಲ್ಲಿ ಕೂತಿದ್ರು ಅಂತ ಹೇಳಿ ಸಂಸದರು ಹೇಳ್ತಾರೆ. ಆ ಫೋಟೋ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಮೋದಿ ಅವರು ಭಾಗಿಯಾಗಿದ್ದ ಫೋಟೋವನ್ನು ಸಂಸದ ರವಿ ಕಿಶನ್ ಕೂಡ ಹಂಚಿಕೊಂಡಿದ್ದಾರೆ. ಪ್ರಧಾನಿ ಅವರು ಕಾರ್ಯಾಗಾರದಲ್ಲಿ ಕೊನೆಯ ಸಾಲಿನಲ್ಲಿ ಕುಳಿತಿರೋದು ಬಿಜೆಪಿ ಶಕ್ತಿಯನ್ನು ಬಿಂಬಿಸುತ್ತೆ, ಪ್ರತಿ ಕಾರ್ಯಕರ್ತನ ಬಿಜೆಪಿ ಭಾಗವಾಗಿರ್ತಾನೆ ಅಂತ ಬರ್ಕೊಂಡಿದ್ದಾರೆ. ಕೆಲವು ಮಹಿಳೆಯರು ಕೂಡ ಇದನ್ನ ಹಾಕೋಣ. ಸಂಸತ್ತಿನ ಸಂಕೀರ್ಣದಲ್ಲಿ ಜೆಎಂಸಿ ಬಾಲಯೋಗಿ ಸಭಾಂಗಣದಲ್ಲಿ ಬಿಜೆಪಿ ಎರಡು ದಿನಗಳ ಕಾರ್ಯಾಗಾರದಲ್ಲಿ ಪಕ್ಷದ ಇತಿಹಾಸ, ಬೆಳವಣಿಗೆ ಸೇರಿದಂತೆ ಸಂಸದರ ದಕ್ಷತೆ ಹೆಚ್ಚಿಸೋದಕ್ಕೆ ಅಗತ್ಯವಾದ ಸಲಹೆಗಳನ್ನು ನೀಡಲಾಯಿತು. ಸರಕು ಮತ್ತು ಸೇವೆಗಳ ಜಿಎಸ್ಟಿ ಸುಧಾರಣೆಗಳನ್ನು ಕೂಡ ಸಂಸದರು ಶ್ಲಾಘಿಸಿದ್ರು. ಆದ್ರೆ ಒಂಬತ್ತು ವರ್ಷ ಹೇಗೆ ಲೂಟಿ ಮಾಡ್ತು ಬಿಜೆಪಿ ಸರ್ಕಾರ, ಮೋದಿ ಸರ್ಕಾರ ಅನ್ನೋದನ್ನ ಅಲ್ಲಿ ಆತ್ಮವಿಮರ್ಶೆ ಮಾಡ್ಬೇಕಾಗಿತ್ತು. ಹೇಗೆ ಇಡೀ ಒಂದು ಸರ್ಕಾರವನ್ನ, ಸರ್ಕಾರದ ನಿರ್ಧಾರಗಳು ಇಡೀ ಭಾರತದ ಜನರ ಜೀವನವನ್ನ ಹೇಗೆ ನಾಶ ಮಾಡ್ತಂತ ಕೂಡ ಚರ್ಚೆ ಮಾಡಬೇಕು, ಮಾಡಿಲ್ಲ. ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಅಭಿವೃದ್ಧಿ ಹೊಂದಿದ ಭಾರತ ಕಡೆಗೆ ಹಾಗೂ ಸಂಸದರಿಂದ ಸಾಮಾಜಿಕ ಜಾಲತಾಣಗಳ ಪರಿಣಾಮಕಾರಿ ಬಳಕೆಯನ್ನ ಬಗ್ಗೆ ಚರ್ಚೆ ಮಾಡಲಾಯಿತು. ಕೃಷಿ, ರಕ್ಷಣೆ, ರೈಲ್ವೆ ಮತ್ತು ಸಾರಿಗೆ ಇಲಾಖೆ ಸೇರಿದಂತೆ ಅನೇಕ ಕ್ಷೇತ್ರಗಳ ಬಗ್ಗೆನೂ ಕೂಡ ಸಂಸದರು ಚರ್ಚೆ ಮಾಡಿದರು. ಕೃಷಿ ಬಗ್ಗೆ ಚರ್ಚೆ ಮಾಡ್ಬೇಕಾದ್ರೆ ಸಂಸದರಿಗೆ ಒಂದು ನಾಚಿಕೆ, ಮಾನ ಮರ್ಯಾದೆ ಇರಬೇಕಾಗಿತ್ತು. ಯಾಕಂದ್ರೆ ಸುಮಾರು ಏಳ್ನೂರು ಏಳ್ನೂರು ಜನ ಏಳ್ನೂರು ರೈತರು ಆ ಅಲ್ಲಿ ಸಾವನ್ನಪ್ಪಿದ್ರು. ಕೃಷಿ ಕಾಯ್ದೆಗಳನ್ನ ಅಲ್ಲಿ ತೆಗೆದುಹಾಕ್ಲಾಯ್ತು, ಕ್ಷಮಾಪಣೆ ಕೇಳಿದ್ರು. ಮತ್ತು M S P, scientific M S P, ಆ ಎಂ ಎಸ್ ಪಿ ಅನ್ನು ಕೊಡೋದಕ್ಕೂ ಕೂಡ ಇನ್ನೂ ಸ ಮೋದಿ ಸರ್ಕಾರ ನಿರ್ಧಾರ ಮಾಡಿಲ್ಲ. ಇವತ್ತು ಬಹುತೇಕ ಭಾರತ ಬಹುತೇಕ ಭಾರತ ಫ್ಲಡ್ ಅಂದ್ರೆ ಪ್ರವಾಹದ ಸಂಕಷ್ಟದಲ್ಲಿದೆ. ಈ ಸಂಕಷ್ಟದಲ್ಲಿ ಇದ್ರೂ ಕೂಡ ಅಲ್ಲಿ ಪ್ರಮುಖ ನಿರ್ಧಾರಗಳನ್ನು ಕೂಡ ಸರ್ಕಾರ ತಗೋಬೇಕಾಯ್ತು. ಸಂಸದರಿಗೆ ಕಾರ್ಯಾಗಾರ ಮಾಡ್ತಾ ಇದ್ದಾರೆ. ಇನ್ನು ಶಿಕ್ಷಣ ಶಿಕ್ಷಣ ಅಂತೂ ಖಾಸಗೀಕರಣ ಮಾಡಾಗೋಗಿದೆ. ನಾವು ನಮ್ಮ ದೇಶ ಸ್ವತಂತ್ರ ಆದಾಗ ಎಪ್ಪತ್ತೈದು ಎಪ್ಪತ್ತಾರು ವರ್ಷಗಳ ಹಿಂದೆ ಕೇವಲ ಕೆಲವೇ ಪರ್ಸೆಂಟೇಜ್ ಇದ್ದಂತಹ ಸಾಕ್ಷರತೆ, ಶಿಕ್ಷಣದ ಮಟ್ಟ ಇವತ್ತು ಇಲ್ಲಿಗೆ ತರೋದಕ್ಕೆ ಸಾಕಷ್ಟು ಸರ್ಕಾರಿ ಶಾಲೆಗಳು, ಸರ್ಕಾರಿ ವ್ಯವಸ್ಥೆಗಳು, ಸರ್ಕಾರಿ ಸಂಸ್ಥೆಗಳು ಬಹಳ ಪ್ರಮುಖ ಪಾತ್ರ ವಹಿಸಿವೆ. ಕಳೆದ ಹತ್ತು ವರ್ಷಗಳಲ್ಲಿ ಇಡೀ ಸರ್ಕಾರಿ ವ್ಯವಸ್ಥೆಯನ್ನ ನಾಶ ಮಾಡಿ, ಖಾಸಗೀಕರಣ ಮಾಡಿ, ಕ್ಯಾಪಿಟಲ್ ಶುಲ್ಕ ಹೆಚ್ಚಿಸಿ, L K G U K G ಮಕ್ಕಳಿಗೆ ಮೂರು ಲಕ್ಷ ಐದು ಲಕ್ಷ ರೂಪಾಯಿ ಖರ್ಚು ಮಾಡಬೇಕಾದಂತ ಸ್ಥಿತಿ ತಂದಿರತಕ್ಕಂಥದ್ದು ಮೋದಿ ಸರ್ಕಾರ. ಸೊ ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾಗಿತ್ತು. ರೈಲ್ವೆ, ಇಡೀ ರೈಲ್ವೆಯಲ್ಲಿ ಇಡೀ ರೈಲ್ವೆಯನ್ನ ಬಳಸ್ಕೊಂಡು ಮಹಾತ್ಮ ಗಾಂಧಿ ಎರಡು ಬಾರಿ ದೇಶ ಸುತ್ತಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ರು. ಆದ್ರೆ ಇವತ್ತು ಅದೇ ರೈಲ್ವೆಯನ್ನ ಖಾಸಗೀಕರಣ ಮಾಡಕ್ ಹೊರಟಿದೆ. ಸೊ ಹೇಗ್ ಮಾಡ್ಬೇಕು ಅಂತ ಕೂಡ ವ್ಯವಸ್ಥೆ ಆಗ್ತಾ ಇದೆ, ಅದು ಕೂಡ ಚರ್ಚೆ ಆಗ್ಬೇಕಾಯ್ತು. ಅವರು ಏನ್ ಚರ್ಚೆ ಮಾಡೋದು ನಂಗೆ ಗೊತ್ತಿಲ್ಲ. ಇನ್ನು ಸಾರಿಗೆ, ಸಾರಿಗೆ ಕುರಿತಂತೆ ಯುರೋಪಿಯನ್ ಕಂಟ್ರಿ ಲಕ್ಸಂಬರ್ಗ್, ಲಕ್ಸಂಬರ್ಗ್ ಅಲ್ಲಿ ಅದು ಮುಂದುವರೆದ ದೇಶ. ಆ ದೇಶದಲ್ಲಿ ಇದಕ್ಕೆ ಹೇಳ್ತಾರೆ ಜನಸಂಖ್ಯೆ ಕಡಿಮೆ ಅಂತೇಳಿ. ಜನಸಂಖ್ಯೆ ಕಮ್ಮಿ ಅನ್ನೋದು ಅಥವಾ ಜಾಸ್ತಿ ಅನ್ನೋದು ಒಂದು ಸಮಸ್ಯೆ ಅಲ್ಲ. ಅದು ಜನಸಂಖ್ಯೆ ಕೂಡ ಒಂದು ಸಂಪತ್ತು, ಮಾನವ ಸಂಪನ್ಮೂಲ ಅಂತ ಕರಿತೀವಿ. ಸೊ ಈ ಮಾನವ ಸಂಪನ್ಮೂಲ ಹೇಗ್ ಬಳಸ್ಕೋಬೇಕು ಅಂತ ಸರ್ಕಾರ ಗೊತ್ತಿರ್ಬೇಕು. ಲಕ್ಸಂಬರ್ಗ್ ದೇಶದಲ್ಲಿ ಎಲ್ಲರಿಗೂ ಸಾರಿಗೆ ಉಚಿತ, ಸಾರಿಗೆ ಫ್ರೀ. ಸಾರಿಗೆ ಫ್ರೀ ಮಾಡೋದ್ರ ಮಾಡಿರೋದ್ರಿಂದ ಪ್ರೈವೇಟ್ ವೆಹಿಕಲ್ಗಳು ರಸ್ತೆಗೆ ಬರಲ್ಲ. ಪ್ರೈವೇಟ್ ವೆಹಿಕಲ್ ರಸ್ತೆಗಳು ಬರೋದ ಇರೋದ್ರಿಂದ ರಸ್ತೆಗಳ ಮೇಲೆ ಒತ್ತಡ ಕಮ್ಮಿ ಇರುತ್ತೆ. ಮತ್ತು ಲಕ್ಸಂಬರ್ಗ್ ಅತಿ ಹೆಚ್ಚು ದುಡ್ಡು ಕೊಟ್ಟು ಪೆಟ್ರೋಲ್ ಡೀಸೆಲ್ ನ ಬೇರೆ ದೇಶಗಳಿಂದ ಖರೀದಿ ಮಾಡೋ ಅಗತ್ಯ ಇಲ್ಲ. ಮತ್ತು ಅತಿ ಹೆಚ್ಚು ಟ್ರಾಫಿಕ್ ವಾಹನ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಸಾವಿರ ಸಾವಿರ ಕೋಟಿ ಖರ್ಚು ಮಾಡಿ ಹೈವೇ ಮಾಡಬೇಕಾಗಿಲ್ಲ, ಫ್ಲೈ ಓವರ್ ಮಾಡಬೇಕಾಗಿಲ್ಲ. ಯಾಕೆಂದ್ರೆ ಟ್ರಾ public transport is very efficient, free. ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಇಳಿಬೋದು, ಎಲ್ಲಿ ಬೇಕಾದ್ರೂ ಹತ್ಬೋದು. ಜನ ಪ್ರೈವೇಟ್ ವೆಹಿಕಲ್ ಬಳಸೋದೇ ಇಲ್ಲ. ಶಿಕ್ಷಣ ಇಲ್ಲೆಲ್ಲ ಫ್ರೀ ಶಿಕ್ಷಣ, one to tenth free, all are equal, no private college, no private schools. So ಅದಕ್ಕೆ ಲಕ್ಸಂಬರ್ಗ್ ಮತ್ತು ಯುರೋಪಿಯನ್ ರಾಷ್ಟ್ರಗಳು, ಸ್ವಿಟ್ಜರ್ಲ್ಯಾಂಡ್, ಇಲ್ಲೆಲ್ಲ ಇಲ್ಲೆಲ್ಲ ಜೀವನ ಅತ್ಯಂತ ಸಂತೋಷ ಮಟ್ಟದಲ್ಲಿ ಇರುತ್ತೆ. ಸೊ ನಮ್ಮ ದೇಶದಲ್ಲಿ ಯಾಕಾಗಲ್ಲ? ನಮ್ಮ ದೇಶದಲ್ಲಿ ಈ ರಾಜಕಾರಣಿಗಳ, ಈ ಮೋದಿ ಮತ್ತು ಕರ್ನಾಟಕದಲ್ಲಿ ಆ Siddaramaiah, Siddaramaiah richest C M in in India. So ಇವರೆಲ್ಲರ ಜೇಬ್ ತುಂಬ್ತಾ ಇರುತ್ತೆ, ವರ್ಷದಿಂದ ವರ್ಷಕ್ಕೆ ಇವ್ರ ಆಸ್ತಿ ಬೆಳೀತಾ ಇರುತ್ತೆ.
ಇವ್ರ ಆಸ್ತಿ ಬೆಳೀತಾ ಇರುತ್ತೆ. ಸೊ ಆದ್ರೆ ಇವ್ರ ಆಸ್ತಿ ಬೆಳೀತಾ ಇದ್ರು ಕೂಡ ಇವರು ಜನಗಳ ಪರವಾಗಿ ಕೆಲಸ ಮಾಡ್ತಾರೆ. ಸೊ ನರೇಂದ್ರ ಮೋದಿ ಹಿಂಗೆ ಕುತ್ಕೊಂಡು ಮಾತನಾಡಿದ್ರು ಅಂತ ಅದು ಏನ್ ಚರ್ಚಿಸಿದ್ರು, ಇವೆಲ್ಲ ಚರ್ಚಿಸ್ಬೇಕಾಗಿತ್ತು. ಇವರೆಲ್ಲ ಚರ್ಚಿಸಿದ್ರ ಇಲ್ಲ. ಸೊ ಇಲ್ಲಿ ಚರ್ಚಿಸ್ಲಿಲ್ಲ. ಸೊ ಇಲ್ಲಿ ಅದು ನಮಗೆ ಮುಖ್ಯ. ಇಲ್ಲಿ ನಮ್ಮ ರಾಜಕಾರಣಿಗಳ ಆಸ್ತಿ ಅಂತ ಹೇಳ್ತಾ ಇದ್ದಂಗೆನೆ ಇವತ್ತು ನಿಖಿಲ್ ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿ ಒಂದು ಮಾತನಾಡಿದ್ದಾರೆ. ಆ ಬೆಂಗಳೂರಲ್ಲಿ ತಾವರೆಕೆರೆ ತಾವರೆಕೆರೆ ಒಂದು ಜನ್ ಜನ್ ಜನರೊಂದಿಗೆ ಜನತಾದಳ ಅಂತ ಹೇಳಿ ಹೆಸರೆಲ್ಲ ಚೆನ್ನಾಗಿದೆ. ಇಡೀ ಕರ್ನಾಟಕದಲ್ಲಿ ರಾಷ್ಟ್ರೀಯ ಪಕ್ಷ ಬಿಜೆಪಿ ರೈತ ವಿರೋಧಿಯಾಗಿದೆ, ಮಣ್ಣಿನ ಮಕ್ಕಳ ವಿರೋಧಿಯಾಗಿದೆ. ಹಾಗೆ ಕಾಂಗ್ರೆಸ್ ಕಾಂಗ್ರೆಸ್ನ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಕೂಡ ಈಗ ರೈತರ ವಿರೋಧಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಜೆ ಡಿ ಎಸ್ ಒಂದು ಮಣ್ಣಿನ ಮಕ್ಕಳ ಪಕ್ಷವಾಗಿ, ಪ್ರಾದೇಶಿಕ ಪಕ್ಷವಾಗಿ ಹೊರಹೊಮ್ಮಿ ರೈತ ಪರವಾಗಿ ದುಡಿಬೇಕಾದಂತ ಎಲ್ಲ ಒಂದು ಅವಕಾಶ ಇತ್ತು. ಸೊ ಎಲ್ಲ ಅವಕಾಶದ ನಡುವೆ ನಿಖಿಲ್ ಕುಮಾರಸ್ವಾಮಿ ಅಂತ ಯುವಕರಿಗೆ ಬಹಳ ಕೆಲಸ ಮಾಡೋದಿತ್ತು. ಸೊ ಆದ್ರೆ ಅಲ್ಲಿ ಏನಾಯ್ತು, ನಿಖಿಲ್ ಕುಮಾರಸ್ವಾಮಿಯ ಒಂದು ಹೇಳಿಕೆ ಇವತ್ತು ನನಗೆ ಏನ್ ಗಮನಿಸ್ದೆ ಅಂದ್ರೆ, ಸೊ ಅಲ್ಲಿ ಅವರು ಅವ್ರು ಮಾತನಾಡ್ಬೇಕಾದ್ರೆ ಹೇಳ್ತಾರೆ, ಅವ್ರ ತಾಯಿ ಅಂದ್ರೆ ಡಿ ಕೆ ಶಿವಕುಮಾರ್ ಅವರ ಒಂದು ಮಾತನ್ನ ಅಲ್ಲಿ ನೆನಪಿಸ್ಕೊತಾರೆ. ಅಂದ್ರೆ ನಮ್ಮ ತಾಯಿ ಏನಾದ್ರು ಅಲ್ಲ, ನಮ್ಮ ತಾಯಿ ಒಂದು ನಮ್ಮ ತಾಯಿದ ಒಂದು ಅಂಶ ಅಂದ್ರೆ ಏನಾದ್ರು ಜಮೀನು ಇದ್ರೆ ಸೊ ಆ ಒಂದು ಜಮೀನನ್ನ ನಾವು ಬಿಟ್ಕೊಡ್ತೀವಿ ಅಂತ. ಸೊ ಏನು ಆರೋಪ ಮಾಡಿದ್ದು ಅಂತಂದ್ರೆ, ಡಿ ಕೆ ಶಿವಕುಮಾರ್ ಏನು ಆರೋಪ ಮಾಡಿದ್ರು ಅಂತಂದ್ರೆ, ಮುಖ್ಯಮಂತ್ರಿಗಳ ಮಾಜಿ ಮುಖ್ಯಮಂತ್ರಿಗಳ ಕುಟುಂಬದ ಮಾಜಿ ಮುಖ್ಯಮಂತ್ರಿಗಳ ಕುಟುಂಬದ ಆಸ್ತಿ ಇಲ್ಲಿದೆ, ಹಂಗಾಗಿ ಅವರು ಪರಿಹಾರಕ್ಕೆ ಹಾಕೊಂಡಿದ್ದಾರೆ ಅಂತ ಹೇಳಿ ಆರೋಪವನ್ನ ಮಾಡ್ತಾರೆ. ಸೊ ಅದಕ್ಕೆ ಕುಮಾರಸ್ವಾಮಿ ನನ್ನ ತಾಯಿ ಭೂ ಪರಿಹಾರಕ್ಕೆ ಅರ್ಜಿ ಸಲ್ಲಿಸಿದ್ರೆ, ಡಿ ಕೆ ಶಿವಕುಮಾರ್ ಸಾಬೀತ್ ಮಾಡಿದ್ರೆ ನನ್ನ ತಾಯಿ ಹೆಸರಲ್ಲಿ ಇರ್ತಕ್ಕಂಥ ಎಲ್ಲ ಜಮೀನನ್ನು ದಾನ ಮಾಡ್ತೇವೆ ಅಂತ ಹೇಳ್ತಾರೆ. ಒಂದು ಪ್ರಶ್ನೆ ಇಲ್ಲಿ ವೀಕ್ಷಕರೇ, ಅನಿತಾ ಕುಮಾರಸ್ವಾಮಿ ರೈತರ? ರೈತರಲ್ಲ. ನಮ್ ದೇಶದಲ್ಲಿ ಒಂದು ಕಾನೂನು ಇದೆ, ನಮ್ಮ ರಾಜ್ಯದಲ್ಲಿ ಕಾನೂನು ಇದೆ. ರೈತರಲ್ಲದೆ ಹೋದವರು ಕೃಷಿ ಭೂಮಿನ ಖರೀದಿ ಮಾಡಬಾರ್ದು ಅಂತ ಕಾನೂನು ಇತ್ತು. ಆ ಕಾನೂನು ಚರಿ ಆ ಕಾನೂನನ್ನ ಚೇಂಜ್ ಮಾಡಿದವರು ಯಾರು ಅಂತಂದ್ರೆ ಇವರಪ್ಪ ನಿಖಿಲ್ ಕುಮಾರಸ್ವಾಮಿ ಅಪ್ಪ, ಮಣ್ಣಿನ ಮಗ.
ಇದು ಇದು ನಮ್ಮ ದೇಶದ ಸ್ಥಿತಿ. ಇವ್ರು ಹೇಳ್ತಾರೆ, ನಾವು ಯಡಿಯೂರಪ್ಪ ಫಸ್ಟ್, ಯಡಿಯೂರಪ್ಪ ಅದಕ್ಕೆ ಸಪೋರ್ಟ್ ಕುಮಾರಸ್ವಾಮಿ, ಇವರಿಬ್ರು ಇವತ್ತು ಹೇಳ್ತಾರೆ ನಾವು ಪರಿಹಾರ ಕೇಳ್ತಾ ಇಲ್ಲ, ನಾವು ಭೂಮಿ ವಾಪಸ್ ಮಾಡ್ತೇವೆ. ಆದ್ರೆ ಕೋಟ್ಯಾಂತರ ರೈತರ ಭೂಮಿಯನ್ನ ಲೂಟಿ ಮಾಡೋದಕ್ಕೆ ಕಾನೂನು ಚೇಂಜ್ ಮಾಡಿದ್ರು ನಿಖಿಲ್ ಕುಮಾರಸ್ವಾಮಿ ಅಪ್ಪ ಕುಮಾರಸ್ವಾಮಿ ಯಡಿಯೂರಪ್ಪ. ಇವತ್ತಿಗೂ ಕೂಡ ಆ ಕಾನೂನು ಚೇಂಜ್ ಮಾಡ್ಸಕ್ ಆಗ್ತಾ ಇಲ್ಲ, ಇವತ್ತಿಗೂ ಕೂಡ ಇವತ್ತಿಗೂ ಕೂಡ. ಈಗ ಇನ್ನೊಂದು ಆಘಾತಕಾರಿ ಸುದ್ದಿ ಬಂದಿದೆ, ಆ ಸುದ್ದಿ ನಾನು ಸಪ್ರೇಟ್ ಕೊಡ್ತೀನಿ, ಯಾಕೆಂದ್ರೆ ಸಮಯ ತುಂಬಾ ಎಳೀತಾ ಇದೆ. ಸಮಯ ಇಪ್ಪತ್ತು ನಿಮಿಷದ ಮೇಲೆ ನಮ್ಮ ಕಾರ್ಯಕ್ರಮ ಇರಬಾರ್ದು ಅಂತ ಹೇಳಿ ನಮ್ಮ ಸಂಪಾದಕೀಯ ಮಂಡಳಿ ಹೇಳಿದೆ, ಇಪ್ಪತ್ತು ನಿಮಿಷದ ಮೇಲೆ ಇರಬಾರ್ದು ಅಂತ ಹೇಳಿ. ಆದ್ರೂ ನಾವು ಈಗಾಗಲೇ ನಾಲ್ಕು ನಿಮಿಷ ಮುಂದೆ ಹೋಗ್ಬಿಟ್ಟಿದ್ವಿ. ಏನು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಹೇಳ್ತಾರೆ, ನನ್ನ ತಾಯಿ ಪರಿಹಾರಕ್ಕೆ ಅರ್ಜಿ ಸಲ್ಲಿಸಿದ್ರೆ ಉಪಮುಖ್ಯಮಂತ್ರಿಗಳು ಆರೋಪಿಸಿದ್ದಾರೆ, ಅವರಿಗೆ ಯಾವ ಅಧಿಕಾರಿ ಮಾಹಿತಿ ಕೊಟ್ಟಿದ್ದಾರೆ ಗೊತ್ತಿಲ್ಲ, ಸುಳ್ಳೇ ಅವರ ಮನೆ ದೇವರು ಅಂತ ಹೇಳ್ತಾರೆ. ನಾನು ಯಾರ ಜಮೀನನ್ನು ಕಬಳಿಸಿಲ್ಲ, ಒತ್ತುವರಿ ಮಾಡಿಲ್ಲ. ಇದು ಒತ್ತುವರಿ ಮಾಡಿರ್ತಕ್ಕಂಥ ಕೇಸ್ ನಡೀತಾ ಇದೆ, ಇದು ಸ್ಟಿಲ್ ಇನ್ ಕೇ ಇನ್ ಕೋರ್ಟ್. ಇಪ್ಪತ್ತು ಮೂವತ್ತು ವರ್ಷಗಳಿಂದ ಜಮೀನು ಖರೀದಿಸಿದ್ದು ರೈತರಿಗಾಗಿ ದುಡಿತಿದ್ದೇನೆ, ನನ್ನ ತಾತೆ ತಂದೆ ಎಲ್ಲರೂ ರೈತರು, ಕೃಷಿ ಜಮೀನಲ್ಲಿ ಇವರು ಕಾಲೇಜ್ ಕಟ್ಟಿಲ್ಲ, ನಾವು ಶಾಪಿಂಗ್ ಮಾಲ್ ಮಾಡಿಲ್ಲ, ನಮ್ಮ ಮೇಲೆ ಆರೋಪ ಮಾಡ್ತಾರೆ, ಏನೆಲ್ಲ ಮಾಡಿದ್ರೆ ರಾಮನಗರಕ್ಕೆ ಬಂದು ಹೇಳುತ್ತೇನೆ. ಈ ಸರ್ಕಾರ ನಾಯಕರ ಜೊತೆ ಬದಲಿಗೆ ಚಾಮುಂಡಿ ದಸರಾ ವಿವಾದ, ಇವಿಎಂ ಬಾಲ್ ಬಾಲ್ಕಟ್ ವಿವಾದ ಹುಟ್ಟಾಕ್ತಾ ಇದ್ದಾರೆ, ಅಭಿವೃದ್ಧಿ ಕುಂಠಿತ ಆಗಿರೋದು ಮರೆಮಾಚಿ ಸರ್ಕಾರ ಇದೆಲ್ಲ ಮಾಡ್ತಾ ಇದೆ. Yes, correct. ಆದ್ರೆ ನೀವು ರೈತರ ಪರವಾಗಿ ನೀವೇನ್ ಮಾಡಿದ್ರಿ? ನಿಮ್ಗೆ ಬಹಳ ಅವಕಾಶ ಇತ್ತು ನಿಖಿಲ್ ಕುಮಾರಸ್ವಾಮಿ ಅಂಡ್ ಪಾರ್ಟಿಗೆ, ಆದ್ರೆ ಆ ಎಲ್ಲ ಅವಕಾಶವನ್ನ ಅವರು ಕಳ್ಕೊಂಡಿದ್ದಾರೆ. Because they are sat sat and B J P. Lap dog lap dog never barks, lap dog never barks, lap dog never hunts. ಅಂದ್ರೆ ಇಂಗ್ಲಿಷ್ ಗಾದೆಗಳಿವು. ಅಂದ್ರೆ ತೊಡೆ ಮೇಲೆ ಕುಳಿತ ಸಾಕು ನಾಯಿ ಬೊಗಳಲ್ಲ. ನಾನು ಕಬ್ಬನ್ ಪಾರ್ಕಲ್ಲಿ ಬೆಳಗ್ಗೆ ವಾಕ್ ಮಾಡ್ತಾ ಇರ್ತೀನಿ, ಆಗ ನಾಯಿಗಳು ಬರ್ತವೆ. ಆ ನಾಯಿಗಳಿಗೆ ಏನು ಕೋಟ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಆ ನಾಯಿಗಳು ಏನು ಮಾಡ್ತವೆ ಅಂದ್ರೆ ಬರೀ ಆ ನಾಯಿಯಲ್ಲಿ ಆ ಕಬ್ಬನ್ ಪಾರ್ಕಲ್ಲಿ ಆ ಫುಟ್ಪಾತ್ ಮೇಲೆ ಹೇಲ್ತಾ ಇರ್ತವೆ ಅಷ್ಟೇ. ಅದ್ ಬಿಟ್ರೆ ಬೇರೆ ಏನೂ ಕೆಲ ಪ್ರಯೋಜನ, ಬೊಗಳೋದು ಇಲ್ಲ, ಕಚ್ಚೋದು ಇಲ್ಲ, ಏನಿಲ್ಲ. ಇದನ್ನ ಹೇಳಿದ್ರೆ lap dog never barks, lap dog never bites, lap dog never hunts. Hunting dog ಬೇರೆ. ಸೊ ಹಂಟಿಂಗ್ ಡಾಗ್ ಆಗ್ಬೋದಾಗಿತ್ತು. ಬೇಟೆ ನಾಯಿಗಳ ಹಾಗೆ ಆ ಬಂಡವಾಳಶಾಹಿಗಳನ್ನ, ರೈತ ವಿರೋಧಿಗಳನ್ನ ಜನತಾದಳದ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಬೇಟೆ ಆಡಬಹುದಾಗಿತ್ತು. ಆದ್ರೆ ಅವ್ರಿಗೆ ಯಾವುದೇ ಮಾರಲ್ ರೈಟ್ಸ್ ಇಲ್ಲ. ಯಾಕೆಂದ್ರೆ ಸೊ ಈಗ ಇವ್ ಇವ್ ಇವರು ಇವರು ಇವ್ರ ಪ್ರಕರಣಗಳು ಈಗಾಗಲೇ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ, ಜಂತಕಲ್ ಮೈನಿಂಗ್ ಇವರ ತಂದೆ ಕೇಸ್ ಇದೆ, ಮತ್ತು ಈಗಾಗಲೇ S R Hiremath S R Hiremath ಬಿಡದಿಯ ಇವರ ಒಂದು ಕೇಸ್, ಆ ಈ ಕೇಸ್ಗೆ ಒಂದು ತಡೆಯಾಜ್ಞೆ ಬಂದ, ಒಂದು ಜಾಮೀನ್ ಸಿ ಜಾಮೀನ್ ಮೇಲೆ ಇದ್ದಾರೆ ಅಷ್ಟೇ ಅವರು.
ಇವ್ರಿಗೆ ಹೆಂಗ್ ಜಮೀನು ಬಂತು ಅಂತ ಹೇಳಿ ನೀವು ನೋಡ್ಬೇಕು. ಸೊ ಇದು ಇನ್ನೂ ಸಾಕಷ್ಟಿದೆ. ಸೊ ಹಾಗಾಗಿ ಸೊ ನಾವು ಒಬ್ಬ ಮಾರಲ್ ರೈಟ್ಸ್ ಆಗಿ ಇಟ್ಕೊಂಡು ಮಾತಾಡ್ಬೇಕು ಅಂದಾಗ ನಾವು ಬಹಳ ಕ್ಲೀನ್ ಆಗಿರ್ಬೇಕು. ನಮ್ ಚಾನಲ್ ನಮ್ ಚಾನಲ್ ಯಾಕೆ ನಾವು ಇಷ್ಟೆಲ್ಲ ಮಾತನಾಡಕ್ ಸಾಧ್ಯ ಅಂದ್ರೆ, ನಾವು ಇಂಡಿಪೆಂಡೆಂಟ್ ಮೀಡಿಯಾ ಇಂಡಿಪೆಂಡೆಂಟ್ ಮೀಡಿಯಾ ನಮ್ಗೆ ಜಾಹೀರಾತು ಹಂಗಿಲ್ಲ, ಅತಿ ದೊಡ್ಡ ಸಂಬಳ ಕೊಡೋಂತ ಸ್ಟಾಫ್ ಇಲ್ಲ, ಮತ್ತು ಅತಿ ದೊಡ್ಡ ಆಫೀಸ್ ನಮಗೆ ಬೇಕಾಗಿಲ್ಲ, ಮತ್ತು ನಾವು ಈ ವ್ಯವಸ್ಥೆ ರನ್ ಮಾಡೋದಕ್ಕೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಬೇಕಾಗಿಲ್ಲ. ಸತ್ಯ ಹೇಳಬೇಕು, ರಾಜಕಾರಣಿಗಳ ಮತ್ತು ಈ ಈ ಪ್ರಜಾಪ್ರಭುತ್ವ ನಾಶ ಮಾಡುವವರ ಯಾವುದೇ ಪಕ್ಷ ಆಗಿರ್ಲಿ ಅವ್ರ ಬಂಡವಾಳ ಬಯಲು ಮಾಡಬೇಕು. ಇದೇ ನಮ್ಮ ಉದ್ದೇಶ. ಎಷ್ಟು ಜನ ನೋಡ್ತಾರೆ, ಎಷ್ಟು ಜನ ಬಿಡ್ತಾರೆ ಅನ್ನೋದು ನಮ್ಮ ಮುಖ್ಯ ಅಲ್ಲ. ನಾನು ಸತ್ಯವನ್ನ ದಾಖಲು ಮಾಡಬೇಕು, ಸತ್ಯ ಹೇಳಬೇಕು, ಸತ್ಯ ದಾಖಲು ಮಾಡಬೇಕು. ಅದು ಯಾವತ್ತಿಗೂ ದಾಖಲಾಗಿರುತ್ತೆ, ಅದು ದಾಖಲಾಗಿರುತ್ತೆ. ನಾನು ಯಾವುದೇ ಲ್ಯಾಪ್ ಡಾಗ್ ಆಗಕ್ ಸಾಧ್ಯವಿಲ್ಲ, ನಾನು ಯಾವುದೇ ಲ್ಯಾಪ್ ಡಾಗ್ ಸಾಧ್ಯ ಇಲ್ಲ. ನಾನು ಒಬ್ರು ಸಚಿವರಿಗೆ ಫೋನ್ ಮಾಡಿ ಮಾಹಿತಿ ಕೇಳೋದಕ್ಕೆ ಫೋನ್ ಮಾಡ್ತಲೇ ಇದ್ದೀನಿ, ಮಾಡ್ತಾ ಇದ್ದೀನಿ. ಅವ್ರ ಫೋನೇ ಅವ್ರ ಫೋನ್ ತೆಗಿಯಲ್ಲ. M L A Aland M M L A phone ತೆಗಿಯಲ್ಲ. ಇವ್ರು ಇವ್ರು ಈ ಫೋನ್ ತೆಗಿಯಲ್ಲ, ಜನರಿಗೆ ಸ್ಪಂದಿಸಲ್ಲ ಅಂತಂದ್ರೆ ಇವರೆಲ್ಲ ಯಾಕೆ? ಸೊ ಇದು ಇವತ್ತಿನ ನನ್ನ ನೇರ ಪ್ರಸಾರ. ಇನ್ನೊಂದು ನೇರ ಪ್ರಸಾರದೊಂದಿಗೆ ಕೃಷಿ ವಿಷಯವನ್ನೇ ತೆಗೆದುಕೊಂಡು ಬರ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮನ ಬೆಂಬಲಿಸಿ. ಮತ್ತು ಆ ಬಾ ರಾಹುಲ್ ಗಾಂಧಿ ಅವರ ಹೈಡ್ರೋಜನ್ ಬಾಂಬ್ ಕೂಡ ಸಿದ್ಧವಾಗಿದೆ. ಆ ಹೈಡ್ರೋಜನ್ ಬಾಂಬ್ ಏನು ಅಂತ ಹೇಳಿ ಈ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀವಿ. ಅಲ್ಲಿವರೆಗೂ ಒಂದು ಎರಡು ಮೂರು ನಿಮಿಷ ವಿರಾಮ ನಂತರ ಮತ್ತೆ ಬರ್ತೀವಿ. SION kannada ನೋಡ್ತಾರೆ.